ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ರಾಮ ಮಂದಿರದ ಮೇಲೆ ಬಾಬ್ರಿ ಮಸೀದಿ, ರಾಹುಲ್ ಗಾಂಧಿಗೆ ಮತ ಚಲಾಯಿಸಿ, ವಯನಾಡ್ Congress ಕಮಿಟಿ ಎಂದು ವಿಡಿಯೋ ಜಾಹೀರಾತು ಒಂದನ್ನು ವ್ಯಾಪಕವಾಗಿ ವಾಟ್ಸಪ್ ಸೇರಿದಂತೆ ವಿವಿಧ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ಳಲಾಗ್ತಾ ಇದೆ. ಈ ಜಾಹೀರಾತಿನಲ್ಲಿ Congress ವಿರುದ್ಧವಾದ ಭಾವನೆಯನ್ನ ಮೂಡಿಸುವ ಪ್ರಯತ್ನವನ್ನ ಹೆಚ್ಚಾಗಿ ಮಾಡಲಾಗ್ತಾ ಇದೆ. ವ್ಯಾಪಕವಾಗಿ ವೈರಲ್ ಆಗುತ್ತಿರುವ ವಿಡಿಯೋದ ಸತ್ಯಾಸತ್ಯತೆಯನ್ನು ಪರಿಶೀಲಿಸಲು Kannada Fact Check ತಂಡ ವಿಡಿಯೋದ ವಿವಿಧ ಕೀ ಫ್ರೇಮ್ಗಳನ್ನು ಬಳಸಿ ಗೂಗಲ್ ರಿವರ್ಸ್ ಇಮೇಜ್ನಲ್ಲಿ ಹುಡುಕಾಟವನ್ನು ನಡೆಸಿದಾಗ ವಯನಾಡು Congress ಈ ಜಾಹೀರಾತು ನೀಡಿರುವ ಕುರಿತು ಯಾವುದೇ ರೀತಿಯಾದ ಮಾಹಿತಿ ಇರಲಿಲ್ಲ. ಬಳಿಕ ಇದೊಂದು ವಿವಾದಾತ್ಮಕ ಜಾಹೀರಾತು ಎಂಬ ಕಾರಣಕ್ಕಾಗಿ ಯಾವುದಾದರೂ ವರದಿ ಪ್ರಕಟವಾಗಿದೆಯೇ ಅಂತ ಹೇಳಿ ಪರಿಶೀಲನೆಯನ್ನು ನಡೆಸಿದಾಗ ಅಂತಹ ಯಾವುದೇ ವರದಿಗಳು ಕೂಡ ಕಂಡು ಬಂದಿಲ್ಲ. ಇನ್ನು ಈ ಜಾಹೀರಾತನ್ನ ಸೂಕ್ಷ್ಮವಾಗಿ ಪರಿಶೀಲನೆ ನಡೆಸಿದಾಗ ಇದೊಂದು ಎಡಿಟೆಡ್ ವಿಡಿಯೋ ಎಂಬುದು ಸ್ಪಷ್ಟವಾಗಿದೆ. ಜೊತೆಗೆ ಈ ಸುಳ್ಳು ವಿಡಿಯೋವನ್ನ ಹಂಚಿಕೊಂಡವರ ಮೇಲೆ ಎಫ್ಐಆರ್ ದಾಖಲಾಗಿರುವ ಬಗ್ಗೆ ಗುಲ್ವಿಂದರ್ ಎಂಬುವವರು ತಮ್ಮ ಎಕ್ಸ್ ಖಾತೆಯಲ್ಲಿ ತಿಳಿಸಿದ್ದಾರೆ. ಇದೇ ವೇಳೆ ಆಲ್ಟ್ ನ್ಯೂಸ್ನ ಫ್ಯಾಕ್ಟ್ ಚೆಕರ್ ಮೊಹಮ್ಮದ್ ಜುಬೇರ್ ಅವರು ಕೂಡ ಈ ಕುರಿತು ಟ್ವೀಟ್ ಮಾಡಿದ್ದು, ಇದೊಂದು ಸುಳ್ಳು ಸುದ್ದಿ ಎಂಬುದನ್ನು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ವಯನಾಡು Congress ಎಕ್ಸ್ ಖಾತೆಯನ್ನ ಸಂಪೂರ್ಣವಾಗಿ ಪರಿಶೀಲನೆ ನಡೆಸಿದಾಗ 26 ಏಪ್ರಿಲ್ 2024ರಂದು ಇದೊಂದು ಪ್ರೊಪಗೆಂಡಾ ವಿಡಿಯೋವಾಗಿದೆ, ರಾಹುಲ್ ಗಾಂಧಿ ವಿರುದ್ಧ BJP ಹೂಡಿದ ಷಡ್ಯಂತ್ರ ದಯನೀಯವಾಗಿ ವಿಫಲವಾಗಿದೆ ಎಂದು ಬರೆದುಕೊಳ್ಳುವುದರ ಜೊತೆಗೆ ಇದೊಂದು ನಕಲಿ ವಿಡಿಯೋ ಎಂಬುದನ್ನು ಸ್ಪಷ್ಟಪಡಿಸಿದೆ. ಇನ್ನು ಈ ರೀತಿಯ ಜಾಹೀರಾತುಗಳು ಚುನಾವಣೆ ನೀತಿ ಸಂಹಿತೆಯ ಉಲ್ಲಂಘನೆಯಾಗಿದ್ದು, ಈ ರೀತಿಯ ದ್ವೇಷ ಹರಡುವಂತಹ ಜಾಹೀರಾತನ್ನ ಯಾವುದೇ ಪಕ್ಷಗಳು ನೀಡುವ ವಿಫಲ ಯತ್ನಕ್ಕೆ ಕೈ ಹಾಕುವುದಿಲ್ಲ. ಆದರೂ ಕೂಡ Congress ಪಕ್ಷದ ವಿರುದ್ಧ ಸುಳ್ಳು ಸುದ್ದಿಯನ್ನು ಹಬ್ಬಿಸಲು ಈ ರೀತಿಯಾದಂತಹ ಒಂದು ಜಾಹೀರಾತನ್ನ ನೀಡಲಾಗಿದೆ ಎಂಬುದು ಈ ಎಲ್ಲ ಅಂಶಗಳಿಂದ ಸಾಬೀತಾಗಿದೆ.